ಏನು ಮಾಡೋದು?
Hi guys, good morning. ನಾನೇ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ, ಟೈಮ್ ಒಂದು ಒಂಬತ್ತು ಕಾಲಾಗಿದೆ. ವಿಷಯ ಏನಪ್ಪ ಅಂತಂದರೆ, ಸಂಡೇ ಆದಮೇಲೆ ನಾನ್ ವೆಜ್ ತಿನ್ನಲೇಬೇಕು. ಅದಕ್ಕೋಸ್ಕರ ಈಗ ನಾನ್ ವೆಜ್ ತೊಗೊಬರಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಚಿಕನ್ನು, ಅಮ್ಮಂಗೆ ಫಿಶ್, ಓಕೆನಾ? ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಗು
ನಮ್ದು ಅಡುಗೆ ಚಾನಲ್ ಐತೆ ನೋಡು.
ಹಾಂ
ಹ್ಞೂ, ಮಾಡ್ಬೇಕು ನಾನು ಅಪ್ಪ ಇಬ್ಬರು
ಹಾಂ
ಡೈಲಿ.
ಎಲ್ಲಿ ನೋಡ್ತಾ ಇದೀಯ ನೀನು?
ಇಲ್ಲಿ ಇಲ್ಲಿ.
ಇಲ್ಲ ಗಾಯ್ಸ್, ಏನು ವಿಷಯ ಅಂದರೆ ನಮ್ಮ ಅಮ್ಮ ಅವ್ರದ್ದು ಅಡುಗೆ ಚೆನ್ನಾಗಿದೆ, ಉಮಾ ರಾಜೇಂದ್ರ ಅಂತ. ಸೊ ಅದ್ರದ್ದು ಅವರು ವೀಡಿಯೋ ಸ್ಟಾರ್ಟ್ ಮಾಡಬೇಕು, ನಾವು ಹಾಕಬೇಕು ಅಂತ ಅಂತ ಇದ್ದಾರೆ. ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸರಿ ಆಯಿತು, ನಾಳೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಹ್ಞೂ
ನಿಮ್ಮದು ಇಂಟ್ರೋ ಹೆಂಗೆ ಕೊಡೋದು ಕೊಡು.
ಹ್ಞೂ ಇಂಟ್ರೋ ಹೆಂಗೆ ಕೊಡೋದು?
ಇಂಟ್ರೋ ಅಂದರೆ ಸ್ಟಾರ್ಟಿಂಗಿಗೆ ನಾನು ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ ಅಂತ ಮಾತಾಡಲ್ವಾ, ಹಂಗೆ ನೀನು ಕೊಡು, ನಾನು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಹಾಯ್ ಎಲ್ರಿಗೂ, ನಮ್ಮದು ವೀಡಿಯೋ ಚಾನಲ್ ಐತೆ, ಸ್ಟಾರ್ಟ್ ಮಾಡ್ತೀರಿ ನೋಡಿ ಎಲ್ಲರೂ.
<laughs> ಹಾಗಲ್ಲ, ಇಂಟ್ರೋ ಕೊಡಮ್ಮ.
ನಾನು ಹೆಂಗೆ?
ಈಗ ನಾನು ಹೇಳಿಲ್ವಾ ವಿಡಿಯೋ ಶುರು ಮಾಡೋಕೆ ಮುಂಚೆ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ, ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ.
ಹಾಂ ಹಾಂ
ಹಂಗೆ ನಿಮ್ಮ ಚಾನಲ್ ಇಂಟ್ರೋ ಕೊಡು, ನಾಳೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಹಾಂ
ಯಾಕೆ ಯಾಕೆ ದಿವಸ ಲೇಟ ಕಾರಣ ಯಾಕೆ ನಿಂತೋಯ್ತು, ಯಾಕೆ ನಿಲ್ಲಿಸ್ಬಿಟ್ರು, ಇನ್ನೊಂದು ಶುರು ಮಾಡ್ತೀವಿ.
ಹಾಯ್ ಅನ್ಬೇಕಾ, ಏನು ಅನ್ಬೇಕಾ? ಹಾಂ ಹಾಂ
ಹಾಂ ಹೇಳಪ್ಪ, ನೀನು ಹೇಳಪ್ಪ.
ಹಾಯ್,
ಹಾಂ ಇಂಟ್ರೋ ಹೇಳು, ಚಾನಲ್ ಇಂಟ್ರೋ.
ಉಮಾ ರಾಜೇಂದ್ರ ಅನ್ನೋ ಚಾನಲ್ನ ನಾವು ಕಾರಣಾಂತರದಿಂದ ನಿಲ್ಲಿಸ್ಬಿಟ್ಟಿದ್ರಿ.
ಹಾಂ
ಈಗ ಮತ್ತೆ ಅದನ್ನು ಶುರು ಮಾಡ್ತಿದ್ದೀವಿ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋನ ನೋಡಿ.
ಆಯಿತು, ಒಪ್ಕೋತೀನಿ ಒಪ್ಕೋತೀನಿ ಗುರು, ಒಪ್ಕೋತೀನಿ.
ಹಾಂ ಹಾಂ
ಚಾನಲ್ ಇಂಟ್ರೋ ಹೇಳು, ಅರ್ಥ ಆಗ್ತೈತಾ?
ಇಂಟ್ರೋ ಅಂದರೆ
ಹೇಳ್ಕೊಡು ಹೆಂಗೆ ಅಂತ.
ಇಂಟ್ರೋ ಅಂತಂದ್ರೆ ಇವಾಗ ನನಗೆ ಮರ್ಸ್. ಈಗ ನಾನು ಏನಂದೆ ಹೇಳು, ವಿಡಿಯೋ ಶುರು ಮಾಡೋಕೆ ಮುಂಚೆ ಏನಂದೆ?
ಹ್ಞೂ ಹಾಂ ಹಾಯ್ ಫ್ರೆಂಡ್.
ಹಾಂ, ಆ ಥರ ಇತ್ತು ತಾನೇ.
ಹಾಂ
ಹಂಗೆ ನಿಮ್ಮ ಚಾನಲ್ ಇಂಟ್ರೋ ನೀವು ಹೇಳು, ನಾಳೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ನಾವು ಹಾಯ್ ಫ್ರೆಂಡ್ ಅನ್ಬೋದಾ?
ಹ್ಞೂ ಅನ್ ಎಲ್ಲ ಫ್ರೆಂಡ್ಸ್ ಅಲ್ವ
ಹಾಯ್ ಫ್ರೆಂಡ್, ನಮ್ಮ ವೀಡಿಯೋ ಚಾನಲ್ ಐತೆ, ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ನೀವು ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
ಸತ್ತು ಸಾಯಿಸ್ಬಿಟ್ರಿ, ನಾನು ಸಾಯ್ತೀರಲ್ಲ. ನನ್ನ ಬ್ಯಾಟ್ರಿ ಅರ್ಥ ಆಗ್ತಿಲ್ಲ ಗಾಯ್ಸ್ ಇವ್ರಿಗೆ.
ಏನು?
ಗಾಯ್ಸ್ ರೆಡಿ ಇದ್ದಾರೆ ನಮ್ಮ ಮಮ್ಮಿ. ಹಾಂ ಹೇಳು ಮಮ್ಮಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಹಾಂ
ನಮ್ಮದು ಅಡುಗೆ ಚಾನಲ್ ಇತ್ತಲ್ಲ, ಅದನ್ನು ಇವತ್ತು ಇರಾ ಇವತ್ತಿಂದ ಓಪನ್ ಮಾಡೋಣ ಅಂತ ಇದ್ದೀರಿ,
ಆಯ್ತು ಹೇಳು. ನೋಡಿ ಕೋಪ ಕೋಪ ಕೋಪ
ವಿಡಿಯೋ ಮಾಡೋಣ ಅಂತ ಇದ್ದೀರಿ ಅಡುಗೆ ಚಾನಲ್ಲು. ಮತ್ತು ನಮ್ಮ ಯಜಮಾನ್ರು ನಾವು ಉಮಾ ರಾಜೇಂದ್ರ ಅನ್ನೋ ಚಾನಲ್.
ಬರಾ ಕಣ್ಣು ತೀಡಿ ತೀಡಿ ಬಿಸಾಕ್ಬಿಟ್ಟು.
ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಆಟ
ಇರ್ರಿ, ನಾವು ಟ್ರೈ ಮಾಡೋಣ. ಹಾಕೋದು ಹೆಂಗ್
ಗಾಯ್ಸ್ ನಮ್ಮ ಅಪ್ಪ ಅಮ್ಮಂಗೆ ರೇಗ್ಸಕ್ಕೆ
ಟೈಮ್ ಬರ್ತದೆ.
ಬಂದೈತೆ ಅಂತ, ಹೆಂಗೆ ಹೆಂಗ್ ಬಂದೈತೆ ನೋಡು, ಹಾಕು.
ಒಳ್ಳೆ ಮಜಾ ನನಗೆ. ಅಮ್ಮ ಗಾಯ್ಸ್, ಇವ್ರು ನಗ್ಸಿ ನಗ್ಸಿ ನಾನು ಸೈಜಾಗ್ಬಿಡ್ತಾರೆ. ನಾನು ಈಗ ನಾನು ನಮ್ಮ ಅಪ್ಪ ಅಮ್ಮ ಆಡ್ಕೊಂತ ಇಲ್ಲ, ಓಕೆ? ನಾನು ತಪ್ಪು ತಿಳ್ಕೊಬಿಡಿ. ನಾನು ಏನು ಹೇಳ್ತಾ ಇದ್ದೀನಿ ಅವ್ರಿಗೆ, ಅದು ಅವ್ರಿಗೆ ಅರ್ಥ ಆಗ್ತಿಲ್ಲ.
ಅರ್ಥ ಆಗುತ್ತೆ.
ನಾನು ಅವ್ರಿಗೆ ಏನು ಹೇಳಿದೆ ಗೊತ್ತಾ? ಈಗ ವಿಡಿಯೋ ಓಪನ್ ಮಾಡೋಣ ಅಂತಂದ್ರು, ಓಕೆನಾ? ಅದು ಮಾಡೋಣ, ನಾಳೆಯಿಂದಲೇ ನಾವು ಮಾಡೋಣ, ನಾನು ಸಪೋರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈಗ ನಮ್ಮ ಚಾನಲ್ ಎಲ್ಲರನ್ನು welcome ಮಾಡ್ಬೇಕಲ್ವಾ?
ಹ್ಞೂ
ನಾವು ಹೇಳ್ಬೇಕಲ್ವಾ, ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಉಮಾ ರಾಜೇಂದ್ರ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಈ ಅಡುಗೆ ಮಾಡ್ತಾ ಇದ್ದೀವಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇಷ್ಟಪಡ್ತಿದ್ದೀವಿ.
ಹ್ಞೂ
ಸೊ ಹೆಂಗ್ ಮಾಡೋದು ಬನ್ನಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದ್ರೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಇಂಟ್ರೋ ಅಲ್ವಾ? ನಿಮ್ಮದು ಏಳು.
ಹಾಂ, ನಮ್ಮದು ಅಂದರೆ ನಾವು ನಮ್ಮ ಸ್ಟೈಲಲ್ಲಿ ಹೇಳ್ತೀರಿ ನಾವು, ಆಯಿತಾ?
ಹಾಂ ಹಾಂ ಹೇಳು, ಹಾಂ ಹೇಳು, ಹಾಂ ಹಾಂ ಹೇಳು ಹೇಳು.
ನೀವೇ ಹೇಳೋ ಥರ ಹೇಳಲ್ಲ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಹಾಂ,
ಮತ್ತು ಇವಾಗ ಅಡುಗೆ ಚಾನಲ್ ಓಪನ್ ಮಾಡ್ತಾ ಇದ್ದೀರಿ. ನಾನು ನಮ್ಮ ಯಜಮಾನ್ರು ಉಮಾ ರಾಜೇಂದ್ರ ಅಂತ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಷ್ಟೆ.
ಅದೇ ನಿಮ್ಮ ಇಂಟ್ರೋ.
ಹಾಂ
ಎಲ್ಲಿ ಇದೆ? ಕಾಶ್ಮೀರ್ಗ ಇಲ್ಲ ಪಂಜಾಬ್ಗೆ ಹೋಗ್ಬಿಟ್ಟು ಬರಂಗಿದ್ಯಾ ಸ್ಟಾಪ್ ಹಾಕೊಂಡು?
ಏ ಬುಡಯಮ್ಮ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ.
ಹಾಂ ಹಾಂ
ಓಕೆ ಗೈಸ್, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ನಮ್ಮ ಅಪ್ಪ ಹೇಳವ್ರೆ. ಈಗ ಹೋಗಿ ಚಿಕನ್ ತಗೊಂಡ್ ಬರ್ತೀನಿ, ನೋಡೋಣ ಹೆಂಗ್ ಮಾಡ್ತಾರೆ ನಮ್ಮಮ್ಮ. ಚಿಕನ್ ಮಟನ್ ಅಂಗಡಿಲಿ ಫುಲ್ ಜನ ಸಾಗರ. ವೆರೈಟಿ ವೆರೈಟಿ ಫಿಶ್ಗಳಿದೆ ಇಲ್ಲಿ. ಒಂದಿನ ಎಲ್ಲ ಟ್ರೈ ಮಾಡಬೇಕು. ಪ್ರಾನ್ಸು ಎಲ್ಲ, ಏಡಿಕಾಯಿ ಯಾವ್ದ್ಯಾವ್ದೋ ಇದೆ ಇಲ್ಲಿ.
ತವಾ ಫ್ರೈಗೆ ಏನು ಸಮುದ್ರ ಮೀನು ಬೇಕಾ, ಡ್ಯಾಮ್ ಮೀನು ಬೇಕಾ?
ಸಮುದ್ರದ್ದು, ಕೆರೆದು, ನದಿದು ಎಲ್ಲ ಐತೆ. ತಗೊಳ್ರಪ್ಪ.
ಅಪ್ಪ, ವಾರದಲ್ಲಿ ನಾವು ಮೂರು ವೀಡಿಯೋ ಹಾಕ್ತೀರಿ, ಸಾಕಲ್ಲ?
ಆಯ್ತು, ಇವಾಗ ಇದು ವಿಡಿಯೋ ಮಾಡೋಣ.
ಹ್ಞೂ
ನಿಮಗೆ ಒಂದು ಕೆ ಜಿ ಫಿಶ್ಶು, ನನಗೆ ಒಂದು ಕೆ ಜಿ ಚಿಕನ್ನು.
ಹಾಂ ಹ್ಞೂ
ಚಿಕನ್ ಕೈಗೆ ನಾನು ಕೈ ಹಾಕಲ್ಲ ತಟ್ಟೆಗೆ, ಹಾಂ ಮೀನು ತಟ್ಟೆಗೆ ನಾನು ಕೈ ಹಾಕಲ್ಲ, ಚಿಕನ್ ತಟ್ಟೆಗೆ ನೀವು ಕೈ ಹಾಕ್ಬಾರ್ದು.
ಹ್ಞೂ ಹ್ಞೂ ಯಾಕೆ?
ಅಷ್ಟೇ ರೂಲ್ಸ್ ಅಂದರೆ ರೂಲ್ಸು.
ಇವತ್ತು ನಮ್ಮ ರಾಜಗೆ ಹಬ್ಬನೋ ಹಬ್ಬ, ತಿನ್ನೋದೇ ತಿನ್ನೋದು ಇವತ್ತು ನಮ್ಮ ಯಜಮಾನ್ರು.
ಯಾರು ರಾಜು? ಗಾಯ್ಸ್, ನಮ್ಮಮ್ಮ ನೀವು ನಂಬ್ತೀರಾ ಬಿಡ್ತೀರೋ, ಶನಿವಾರ ಚಿಕನ್ ತಿನ್ನಬಾರ್ದು ಅಂದ್ಬಿಟ್ಟು ಚಿಕನ್ ಎಲ್ಲ ಎತ್ತಿಟ್ಟಿರ್ತಾರೆ ಭಾನುವಾರ ತಿನ್ನೋದಕ್ಕೆ.
ಏ ಬಾಬಾ, ಎಲ್ಲ ಹಾಕ್ಲೇ ಇಲ್ವಲ್ಲ
ಏನಪ್ಪ ನಿನ್ ಹಿಂಸೆ ಹೇಳಪ್ಪ, ನನ್ನ ಯಾಕೆ ನಿಮ್ ನನ್ನ ನೆಮ್ಮದಿಯಾಗಿರೋದು ನಿಂಗೆ ಇಷ್ಟ ಅಲ್ವಪ್ಪ?
ಅದೆಲ್ಲ ಗುರು, ಕೇಬಲ್ ಏನೋ ಏನಂದ
ಈಗ ಹೇಳಿದೀನಿ ಹಾಕ್ತಾರೆ ಇರೋ.
ಆಯ್ತು ಬಿಡಪ್ಪ.
ಮಕ ತೋರ್ಸೋಡಿ ಸ್ವಲ್ಪ. ಗಾಯ್ಸ್, ಇವತ್ತು ಆ್ಯಕ್ಚುಲಿ ಅಮ್ಮ ಜೊತೆ ನಾನು ಚಿಕನ್ ಫ್ರೈ ಮಾಡ್ಕೊತೀನಿ, ಹೊಸ್ದಾಗಿ ಏನೋ ಮಾಡ್ಕೊಡ್ತೀನಿ ಅಂದರು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ತಂದ್ಕೊಟ್ಟಿದ್ದೀನಿ. ಯೂಶ್ವಲಿ ಭಾನುವಾರ ಹೊತ್ತು ಬೆಳಗ್ಗೆ ಎಲ್ಲ ನಾವು ಮಾಡಲ್ಲ. ಅಮ್ಮ ಉಪ್ಪಾಕಿರೋದೊಂದೆರಡು.
ಹ್ಞೂ, ಬೇಯ್ಲಿ ಬೇಯ್ಲಿ ನಾನು.
ಸೊ ಲೆಗ್ ಪೀಸ್ ಎಲ್ಲ ಹೊಡ್ಸ್ಕೊಂಡ್ ಬಂದಿದ್ದೀನಿ ಗೈಸ್. ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆ ನೋಡ್ತಾ ಇದ್ರೆ.
ಗುರು,
ರಾಹು
ಹಾವು
ರಾಹು ಅಂತ ಯಾವುದು.
ಅದು ಯಾಕೆ ಅದೆಲ್ಲ ತರಕ್ ಹೋದೆ? ಜಿಲೇಬಿ ತರಕ್ಕಾಗಲಿಲ್ವಾ?
ಏ, ಜಿಲಾಬಿ ಜಾಸ್ತಿ ಮುಳ್ಳು.
ಯಾವ್ದಾರ ಹಂಗೆ ಹೇಳ್ತಾರಮ್ಮ.
ಫಸ್ಟ್ ತಿನ್ನು, ತಿನ್ಬಿಟ್ಟು ಹೇಳು.
ಆಮೇಲೆ
ಎಷ್ಟು ಕೆ ಜಿ ಅದು?
ಅವೆಲ್ಲ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಅಮ್ಮ, ನಿಂಗೆ ಶಬರಿ ಗೊತ್ತಮ್ಮ?
ಹಾಂ ಹಾಂ
ಶಬರಿ ರಾಮನ್ಗೋಸ್ಕರ ಹದಿನಾಲ್ಕು ವರ್ಷ ಕಾದ್ರಂತೆ ರಾಮ ವನವಾಸಕ್ಕೆ ಹೋಗಿದ್ದಾಗ ಬರೋ ದಾರಿಗೆ, ಕರೆಕ್ಟಾ?
ಹಾಂ ಹ್ಞೂ ಹ್ಞೂ
ಹಂಗೆ ಇಲ್ಲೊಬ್ರು ಅವರೇ, ಇವ್ರ ಹೆಸರು ಶಬರಿ ಅಲ್ಲ, ಗಬ್ ಗಾಬರಿ ಇವ್ರ ಹೆಸರು.
ಹ್ಞೂ
ಈ ಟಿ ವಿ ನೋಡೋದಕ್ಕೆ ಸಾಲ ಮಾಡ್ಕೊಂಡು ಕೂತ್ಕೊಂಡು ಕಾಯ್ತವ್ರೆ.
ಏ
ಮಾಡ್ಕೊಳ್ಳೋ ಬೇಯುತ್ತೆ.
ಏನು ಒಂದು ಕೆ ಜಿ ಒಂದು ಕೆ ಜಿ ಇಷ್ಟೇನಾ?
ಹ್ಞೂ ಕಣಪ್ಪ, ದಪ್ಪ ಐತೆ ಪೀಸು.
ಡೀಲ್ ಗೀಲ್ ಹೊಡೆದ್ಬಿಟ್ರಾ?
ಇಲ್ಲ ಇಲ್ಲ, ದಪ್ಪ ಐತೆ ಪೀಸು.
ನನಗೆ ಯಾಕೋ ಡೌಟು.
ಇಲ್ಲ ಮಗನೇ, ನಿನ್ನಾಣೆ.
ಹೌದಾ, ಓಕೆ. ಉಸುನಾಗೆ ನಗ್ತಾ ಇದೆ ಅಂದರೆ ಏನೋ ವ್ಯವಹರಿಸಿದ್ದೀರಾ?
ಅಲ್ಲ, ಅವಳು ನಂಬೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಅವಳು ಹಂಗೆ ಅವಳು.
ಹಾಂ ಅಲ್ಲ,
ಮತ್ತು ನೀನು ಹಂಗಂದ್ರೆ ಕಮ್ಮಿ ಆಗದೆ ಆದ್ರೆ ಇನ್ನೇನು ಹೇಳಿ ನಾನು?
ಒಂದೇ
ನೀನು ನಗ್ದಿದ್ದೇನಕ್ಕೆ?
ಅವಳ ಡೈಲಾಗ್ ನಗು ಬಂದು ನಂಗೆ.
ನಿಂಗೆ ಅನುಭವ ಆಗೈತಾನೆ, ಗೊತ್ತಿಲ್ಲ ಅಮ್ಮ ಎತ್ತಿಟ್ಬಿಟ್ಟು ನಾಳೆಗೆಲ್ಲ ಕೊಡುತ್ತೆ ತಾನೆ.
ಅವಳು ಹಂಗೆ ಅನ್ನೋದು ಅದು ಅಷ್ಟ ಇಷ್ಟೊಂದು ಇಷ್ಟು.
ಹಾಂ, ಇವು ಬಂದ್ಬಿಡ್ತು ಕೊನೆಗೂ.
ಬಾ ಗುರು,
ನಿನ್ನ ವರ್ಕೌಟ್ ಆಗಿದೆ ನಿಂದು.
ಬರ್ತಾರೆ ಬರ್ತಾರೆ.
ಪಾಪ, ನಿಮ್ಮಪ್ಪ ನಗ್ದಿದ್ದಕ್ಕೆ ನೀನು ಎತ್ ಮಡ್ಗವ್ರೆ ಅಂತನಾ? ನಾನು ನಂಬ್ತೀಯೇನು?
ನಂಬ್ತೀಯ ಮಮ್ಮಿ ನಿನ್ನ?
ಹ್ಞೂ, ಅಷ್ಟೆ.
ಗೈಸ್, ನಮ್ಮ ಮನೇಲಿ ಎಷ್ಟೇ ಕೆ ಜಿ ಚಿಕನ್ ಮಾಡಲಿ, ಈ ಥರ ಫಸ್ಟು ನಮಗೆ ಕೊಟ್ಬಿಟ್ಟು ಆಮೇಲೆ ಸಾಂಬಾರಾಗಲಿ ಫ್ರೈ ಆಗಲಿ ಮಾಡಬೇಕು. ಇದು ನಮ್ಮ ಮನೆ ರೂಲ್ಸು. ಗಾಯ್ಸ್, ಆಗಿದೆ, ಫೈನಲಿ ಆಗಿದೆ ನಮ್ಮ ಚಿಕನ್ ಫ್ರೈ. ಎಲ್ಲಿ ಗ್ರೇವಿನೇ ಇಲ್ಲ?
ನೀನು ಹೇಳಿದ ಹಿಂಗೆ ತಾನೇ?
ಹಿಂಗೆ ನಾನು ಹೇಳಿದ್ದು.
ಹ್ಞೂ,
ಕಂಪ್ಲೀಟ್ ಭಾನುವಾರ ಇದು.
ತಿನ್ಬಿಟ್ಟು ಟೇಸ್ಟ್.
ಓಕೆ ಗೈಸ್, ಸೂಪರಾಗಿ ಮಾಡಿದ್ದಾರೆ. ನಾನು ಹೆಂಗೆ ಹೇಳಿದ್ನೋ ಹಂಗೆ ಮಾಡಿಕೊಟ್ಟಿದ್ದಾರೆ ನೋಡಿ. ಜ್ಯೂಸಿ ಜ್ಯೂಸಿ ಸೆಮಿ ಗ್ರೇವಿ,
முன்னுக்கு வராங்க.
ಮಸ್ತ್ ಚಿಕನ್.
வயசான ஆயா கூட கடலை கொத்தமல்லின்னு விக்குது.
ಓಕೆ ಗೈಸ್, ಹನ್ನೊಂದು ಗಂಟೆ ಆಗಿದೆ ಟೈಮು. ನಮ್ಮಮ್ಮ ನಾನು ಆಚೆ ಹೋಗ್ತೀನಿ ಅಂದ್ಬಿಟ್ಟು ಪಾಪ ಕೇಳಿದ ತಕ್ಷಣ ಬೆಳಗ್ಗೆನೇ ನಾನ್ ವೆಜ್ ಮಾಡಿಕೊಟ್ರು. Thanks mummy, thanks.
Hi,
Hi ಎಲ್ಲ thanks, welcome ಅನ್ಬೇಕು.
Welcome.
Okay guys, ನಮ್ಮಮ್ಮ ಹೇಳ್ದಂಗೆ ಅವ್ರದ್ದು ಮಂಡೆಯಿಂದ ಮೋಸ್ಟ್ ಪ್ರಾಬಬ್ಲಿ ಬರೋ ಚಾನ್ಸಸ್ ತುಂಬ ಇದೆ. ದಯವಿಟ್ಟು ವೀಡಿಯೋಸ್ ಮಾಡಿದ್ರೆ ಅವರು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಕುಕ್ಕಿಂಗ್ಸ್ ಬರುತ್ತೆ. ಓಕೆನಾ? ಇದಿಷ್ಟು ಇವತ್ತಿನ ಬ್ಲಾಗ್. ಹೋಪ್ಫುಲಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಹೊಸೊಬ್ರು ಯಾರು ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಬೇಗ ಮೂವತ್ತು ಸಾವಿರ ರೀಚ್ ಆಗೋಣ. ಓಕೆನಾ?
ಇದು ಮಾಡಬೇಕಾ ಬೇಡವಾ ಕೇಳು.
ಬಾಯ್ ಬಾಯ್.
ವಿಡಿಯೋ, ಅದು ಕುಕ್ಕಿಂಗ್ ವಿಡಿಯೋ ಮಾಡಿ.
ಹಾಂ, ನಮ್ಮ ಅಮ್ಮ ಅವ್ರದ್ದು ಕುಕ್ಕಿಂಗ್ ವೀಡಿಯೋಸ್ ನಿಮಗೆ ಬೇಕಾದ್ರೆ ಕಮೆಂಟ್ ಮಾಡಿ. ಓಕೆನಾ? ಬಾಯ್ ಬಾಯ್. ಪೌ ಬಾಯ್ ಹೇಳ್ಬಿಡು.
ಬಾಯ್.
<laughs> Bye guys, see you.